ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಗುರುವಾರನೇ ವಿಡಿಯೋ ಮಾಡಿಕೊಂಡು ಅದನ್ನು ಎಡಿಟಿಂಗ್ ಮಾಡಿಕೊಂಡು ಮಾಡೋದಿದೆಯಲ್ಲ, ಅಯ್ಯಪ್ಪ ಎಷ್ಟು ಕಷ್ಟ ಆಗುತ್ತೆ ಅಂದರೆ ಅವತ್ತಿಂದ ಅವತ್ತೇ ಲಾಗ್ ಬಿಡೋಕ್ಕಾಗಲ್ಲ. ಆದರೂ ಇವತ್ತು ಬಿಡಲೇಬೇಕು ಅಂದ್ಕೊಂಡು ಸಫರ್ ಮಾಡಿದ್ದೀನಿ. ಗೊತ್ತಿಲ್ಲ ಗುರುವಾರನೇ ಬರುತ್ತೋ ಶುಕ್ರವಾರನೇ ಬರುತ್ತೋ. ಖಂಡಿತ ವಿಡಿಯೋ ನೋಡೋದವರು ಖಂಡಿತ ಸಪೋರ್ಟ್ ಮಾಡಬೇಕು. ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಹಾಗೆ ಗುರುವಾರ ಅಂದ ತಕ್ಷಣವೇ ನನ್ನ ಗುರುವಿನ ವಾರ, ನನ್ನ ದತ್ತಾತ್ರೇಯನ ವಾರ. ಬೆಳಗ್ಗೆ ಎದ್ದ ತಕ್ಷಣ ದ ದೇವರನ್ನ ಒಂದು ಸ್ತೋತ್ರವನ್ನು ಹೇಳ್ಕೊಂಡು ನನ್ನ ದಿನಗಳನ್ನು ಶುರು ಮಾಡ್ತೀನಿ. ನನ್ನ ಜೀವನದಲ್ಲಿ ನಾನು ಏನು ಕೇಳ್ಕೊಂಡ್ರು ಕೊಟ್ಟಿದ್ದಾರೆ. ಆದರೆ ಒಂದು ನಾವು ನಾವು ಅನಿಸಿಕೆ, ನಮ್ಮ ನಮ್ಮ ಕೋರಿಕೆಗಳು ಬೇಡಿಕೆಗಳನ್ನು ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳೋದಾಗಲಿ ಅಥವಾ ಬಾಯಿ ಬಿಟ್ಟೆ ನಾವೇ ಇನ್ನೊಂದ್ಸಲ ನಮಗೆ ನಾವು ಹೇಳ್ಕೊಳ್ಳೋದಾಗಲಿ ಖಂಡಿತ ಮಾಡಬಾರ್ದು. ಎಲ್ಲ ಕೆಲವೊಂದು ಶಕುನಗಳು, ಕೆಲವೊಂದು ಮಾತುಗಳು ನಿಜ ಆಗೋದಿಲ್ಲ. ಕೆಲವೊಂದು ಸಲ ನಮ್ಮಲ್ಲಿ ಮನಸ್ಸಿನಲ್ಲಿ ಬಾಯಿ ಮುಚ್ಚಿಕೊಂಡು ನಾವು ಪ್ರೇಯರ್ ಮಾಡೋದೇ ಆದರೆ, ನಮ್ಮ ಬೇಡಿಕೆಯನ್ನು ನಾವು ಕೇಳ್ಕೊಳ್ಳೋದೇ ಆದರೆ ಖಂಡಿತ ಅದು ಈಡೇರುತ್ತೆ. ನಿಮ್ಮ ಮಕ್ಕಳಾಗಲಿಲ್ಲ, ನಾನೇನು ಮಾಡಲಿ ಅಂತ ಕೆಲವರು ಕೇಳ್ತೀರಾ. ಆರೋಗ್ಯ ಸಮಸ್ಯೆ ಇದೆ, ಏನು ಮಾಡೋದು ಅಂತ ಕೇಳ್ತೀರಾ. ಮಾಟ ಮಂತ್ರಗಳು ತುಂಬ ಜಾಸ್ತಿ ಆಗಿದೆ ನಮಗೆ ಅಂತ ಹೇಳ್ತೀರಾ. ನಮಗೆ ಅನ್ ನಮ್ಮ ನ್ಯಾಯವಾಗಿ ನಾವು ಕಷ್ಟಪಟ್ಟಿರೋ ದುಡ್ಡನ್ನು ಕೊಟ್ಟಿದ್ದೀವಿ, ನಮ್ಗೆ ಅನ್ಯಾಯ ಮಾಡಿದ್ದಾರೆ ಅಂತ ಕೇಳ್ತೀರಾ. ಎಲ್ಲದಕ್ಕೂ ಒಂದೇ ಮದ್ದು, ನನ್ನ ಗುರುವಿನ ಒಂದು ಆರತಿ ಕಾರ್ಯಕ್ರಮ ಮೂರು ಹೊತ್ತು ನಡೆಯುತ್ತೆ. ನೀವು ಹೋಗಿ ಪ್ಯಾಲೇಸ್ ಗುಟ್ಟಳ್ಳಿ, ಮಲ್ಲೇಶ್ವರಂ, ಇಲ್ಲಿ ಚಕ್ರವರ್ತಿ ಲೇಔಟಲ್ಲಿರುವಂತಹ ದತ್ತಾಶ ದತ್ತಾತ್ರೇಯ ಆಶ್ರಮ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಫೋನ್ ನಂಬರ್ ಸಮೇತ ಸಿಗುತ್ತೆ. ಖಂಡಿತ ಒಂದು ಸಲ ಹೋಗಿ ನೀವು ಆರತಿಯನ್ನು ನೋಡ್ಕೊಂಡು ಬನ್ನಿ. ನಿಮ್ಮ ಜೀವನದಲ್ಲಿ ಬದಲಾಗೋದನ್ನು ನೀವೇ ನನಗೆ ಕಮೆಂಟ್ ಹಾಕಿ ಹೇಳ್ತೀರಾ. ಪ್ರಸಾದ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಆಯಿತಾ? ಬೆಳಿಗ್ಗೆ ಎಂಟೂವರೆಗೆ ಆರತಿ ಇರುತ್ತೆ, ಮಧ್ಯಾಹ್ನ ಒಂದೂವರೆಗೆ ಆರತಿ ಇರುತ್ತೆ, ಮತ್ತು ಸಂಜೆ ಎಂಟು ಗಂಟೆಗೆ ಆರತಿ ಇರುತ್ತೆ. ಖಂಡಿತವಾಗ್ಲೂ ಹೋಗಬಹುದು. ಹಾಗೆ ಪೂಜೆ ಮಾಡ್ತಾ ಕೆಲವೊಂದು ಕೆ ಒಂದೇ ಒಂದು ಕಮೆಂಟ್ಗೆ ಉತ್ತರ ಕೊಡೋಣ ಅಂತ. ನಾನು ದೇವರ ಪೂಜೆಗೂ ಅದೇ ಒಂದು ಕಳಸವನ್ನು ಇಟ್ಟು ಪೂಜೆ ಮಾಡ್ತೀನಿ. ನನ್ನ ಅತ್ತೆ ಮಾವ ತೀರ್ಕೊಂಡಿದ್ದಾರೆ, ಅವರ ಎಡೆ ಹಿಡಿಬೇಕಾದ್ರೂ ಅವ್ರಿಗೆ ಪೂಜೆ ಮಾಡಬೇಕಾದ್ರೂ ನಾನು ಅದೇ ಕಳಸವನ್ನು ಇಟ್ಟು ನಾನು ಪೂಜೆ ಮಾಡ್ತೀನಿ. ತಪ್ಪಾ ಸರಿನಾ ಅಂತ ಕೇಳಿದ್ರಿ. ಖಂಡಿತವಾಗ್ಲೂ ತಪ್ಪು ತಪ್ಪು ಅದು. ದೇವರ ಪೂಜೆಗೆ ಬೇರೆ ಕಳಸವನ್ನು, ಬೇರೆ ಬಿಂದಿಗೆಯನ್ನು ತಂದು ದಯವಿಟ್ಟು ಹಿಡಿ. ದೇವರಿಗೆ ಬಳಸ್ತಕ್ಕಂತಹ ಒಂದು ಬಿಂದಿಗೆ ಮ ಸತ್ತವರು ಕೆಟ್ಟವರು ಹಿರೀಕರಿಗೆ ನಾವು ಪೂಜೆ ಮಾಡಬೇಕಾದ್ರೆ ಖಂಡಿತ ಬಳಸಬಾರ್ದು. ಅವ್ರಿಗೆ ಬೇರೆ ಇವ್ರಿಗೆ ಬೇರೆ ಸಪ್ರೇಟಾಗಿ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ವರಮಹಾಲಕ್ಷ್ಮಿ ಪೂಜೆ, ಮನೆ ದೇವರ ಪೂಜೆ, ನಿಮ್ಮ ಇಷ್ಟ ದೈವ ಪೂಜೆ ಎಲ್ಲವನ್ನೂ ಒಂದೇ ಕಳಸದಲ್ಲಿ ಕರೀತೀರ. ಮತ್ತು ಸ ತೀರ್ಕೊಂಡಂಥವ್ರು ಸಹ ದೇವರ ಸಮಾನರಾದ್ರೂ ಅವ್ರದ್ದೇ ಆದ ಬೇರೆ ಸ್ಥಾನ ಇರುತ್ತೆ. ಅವ್ರ ಫೋಟೋವನ್ನು ಸರ್ವೇ ಸಾಮಾನ್ಯ ದೇವರ ಮನೆಯಲ್ಲಿ ಇಡೋದಿಲ್ಲ. ಸತ್ತವರು ದೇವರೇ ಆದ್ರೂ ದೇವರ ಮನೆಯಲ್ಲಿ ಇಡೋದಿಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ, ಆಯ್ತಲ್ವಾ? ಹಾಗೆಯೇ ಕೆಲವರು ಕೇಳಿ ಕೇಳ್ತೀರಾ, ಸತ್ತವರ ಒಡವೆಯನ್ನು ನಾವು ಹಾಕಿಸ್ಕೊ ಹಾಕೋಬೋದಾ ಅಥವಾ ಅದನ್ನು ಚೆಚ್ಚಾಕಿಸ್ಬಿಟ್ಟು ನಾವು ಬೇರೆ ಒಡವೆ ಮಾಡಿಸ್ಕೋಬೋದಾ ಅಂತ. ನನಗೆ ನಾನು ನನ್ನ ಅನುಭವ, ನನ್ನ ಅಜ್ಜಿ ನನಗೆ ಹೇಳ್ಕೊಟ್ಟಿರೋದನ್ನು ಹೇಳ್ತೀನಿ. ಸತ್ತೋಗಿರೋರ ಒಡವೆಯನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಳಕೆಯನ್ನು ಮಾಡ್ಕೊಳ್ಳಿ. ಅದು ಕಿತ್ತೋದಂಥ ಕಾಲಕ್ಕೆ ಹೋಗಿ ಅದನ್ನು ಚೆಚ್ಚಾಕಿಸ್ಬಿಟ್ಟು ಮಾಡಿಸ್ಕೊಳ್ಳಿ. ಸತ್ತೋಗಿದ್ದಾರೆ ಏನೋ ನಮ್ಮ ಭಾಗಕ್ಕೆ ಏನೋ ಅಣ್ಣ ತಮ್ಮ ಅಕ್ಕ ತಂಗಿಗೆ ಏನೋ ಸ್ವಲ್ಪ ಒಡವೆ ಬಂದಿದೆ, ಎಲ್ಲರಿಗೂ ಕೊಟ್ಟಿದ್ದಾರೆ ಅಂದ ತಕ್ಷಣ ಒಂದು ಸಿಂಗಲಾಗಿ ಬಳೆ ಬಂದಿರಲಿ, ಸಿಂಗಲಾಗಿ ಓಲೆ ಬಂದಿರಲಿ, ಏನೇ ಒಂಟಿಯಾಗಾದರೂ ಬಂದಿರಲಿ, ಇಲ್ಲ ಒಂದು ತಿರುಪಾದರೂ ಬಂದಿರಲಿ, ಯಾವುದೇ ಕಾರಣಕ್ಕೂ ಅದನ್ನು ಕೊಡೋದಕ್ಕೆ ಹೋಗಬೇಡಿ, ಇಟ್ಕೊಳ್ಳಿ. ನಿಮಗೆ ಜಾಸ್ತಿ ಒಡವೆಗಳಿವೆ ಹಾಕೋಬೇಕು ಅನ್ನೋದಾದರೆ ಖಂಡಿತ ಹಾಕ್ಕೊಳ್ಳಿ. ಆದರೆ ಒಂದು ಯಾವುದಾದ್ರೂ ಒಂದು ಅವ್ರದ್ದು ಅಂತ ಒಡವೆನ ಚೆಚ್ಚಾಕಿಸ್ತೀರ ನಿಮ್ಮ ಉಸಿರು ಇರೋವರೆಗೂ ಮನೇಲಿ ಇಟ್ಕೊಂಡು ನೀವು ಪೂಜೆ ಮಾಡೋದೇ ಆದರೆ ನಿಮಗೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಹೆಚ್ಚು ಒಡವೆ ಕೊಟ್ಟಿದ್ದಾರೆ ಅಂತ ಅನ್ನೋದಾದರೆ ಅಲ್ಲ, ಅವ್ರು ಹಾಕೊಳ್ಳೋಷ್ಟು ದಿನ ನೀವು ಹಾಕೊಳ್ಳೋಷ್ಟು ದಿನ ಹಾಕ್ಕೊಂಡು ಅದು ಸವದು ಕಿತ್ತು ಹೋದ್ಮೇಲೆ ಸವದು ಹೋದ್ಮೇಲೆ ಬೇರೆ ಅದನ್ನ ಮಾಡಿಸ್ಕೋಬೋದು. ಅದು ನಾನು ಹೇಳೋದು ಒಂದೇ ಒಂದು, ಅವರು ನೆನಪಿಗೆ ಅಂತ ಒಂದು. ಯಾಕೆಂದರೆ ಅಲ್ಲಿ ಒಂದು ಪ್ರೀತಿ ಇರುತ್ತೆ, ಗೌರವ ಇರುತ್ತೆ, ಶಕ್ತಿ ಇರುತ್ತೆ ಅಂತ ಹೇಳ್ತೀನಿ. ನಿಮ್ಮ ಎರಡು ಕಮೆಂಟ್ಗೆ ಉತ್ತರ ಸಿಗುತ್ತೋ ಅಂತ ತಿಳ್ಕೊತೀನಿ. ಬನ್ನಿ, ಗುರುವಾರ ಎಲ್ಲ ಕ್ಲೀನ್ ಮಾಡಿದೆ, ಸುಸ್ತಾಗ್ಬಿಟ್ಟಿದ್ದೀನಿ ಇವತ್ತಂತೂ. ಯಾಕೆಂದರೆ ಬೆಳಿಗ್ಗೆನೇ ಎಲ್ಲ ಕೆಲಸ ಮಾಡಬೇಕು ಅಂತ ಅನ್ನೋದು ಇದೆಯಲ್ಲ, ಪೂಜೆ ಸಾಮಾನು ತೊಳೆದು ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆಗೆ ಅಣಿ ಮಾಡೋ ತನಕ minimum one and half hour ನಾನು ತಗೊಳ್ತೀನಿ ಟೈಮು. ಆದರೆ ಮಾಡಲೇಬೇಕು, ಮಾಡಲಿಲ್ಲ ಅಂದರೆ ನನ್ನ ಕೈಲಿ ಆಗೋದಿಲ್ಲ. ಇವತ್ತು ನೈವೇದ್ಯಕ್ಕೆ ಒಣ ಖರ್ಜೂರವನ್ನು ಇಟ್ಟಿದೆ. ಹಾಗೆಯೇ ಇವತ್ತು ಗುರುರಾಯರ ಒಂದು ಹುಟ್ಟಿದ ದಿನವಂತೆ. ನನಗೂ ಸರಿಯಾಗಿ ಗೊತ್ತಿಲ್ಲ, ನಾನು ಯೂಟ್ಯೂಬ್ ಇದರಲ್ಲಿ ಯಾವುದಪ್ಪ ಸ್ಟೇಟಸಲ್ಲಿ ಹಾಕಿದಾಗ ನನಗೆ ಗೊತ್ತಾಯಿತು. ನನ್ನ ರಾಯರಿಗೂ ಸಹ ನಾನು ಪೂಜೆಯನ್ನು ಸಲ್ಲಿಸ್ತಾ ಇದ್ದೀನಿ. ಬರಬೇಕು ಅಂತ ಸಿಕ್ಕಾಪಟ್ಟೆ ಮನಸ್ಸಾಗ್ತಾ ಇದೆ, ಯಾವಾಗ ಕರೆಸ್ಕೊಳ್ತೀರೋ ಗೊತ್ತು ಗೊತ್ತಿಲ್ಲ ಖಂಡಿತವಾಗ್ಲೂ. ಏಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಅವರ ಬೆನ್ನಿಂದೆ, ಮನುಷ್ಯನ ಹಿಂದೆ ಗುರು ಇದ್ದರೆ ಮಾತ್ರ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಕಷ್ಟವನ್ನು ಗೆಲ್ಲೋದಕ್ಕೆ ಸಾಧ್ಯ, ಇಲ್ಲ ಅಂದರೆ ಖಂಡಿತವಾಗ್ಲೂ ಇಲ್ಲ. ಬನ್ನಿ ಎಲ್ಲರೂ ಮಂಗಳಾರತಿ ತಗೊಳ್ಳಿ, ಎಲ್ಲರಿಗೂ ಆರೋಗ್ಯವನ್ನು ಕೊಡಲಿ, ನಿಮ್ಮ ಜೀವನಕ್ಕೆ ವಿಜಯಲಕ್ಷ್ಮಿ ಬರಲಿ, ಸಂತೋಷದ ಲಕ್ಷ್ಮಿ ಬರಲಿ, ನೆಮ್ಮದಿ ಲಕ್ಷ್ಮಿ ಬರಲಿ, ಆರೋಗ್ಯದ ಲಕ್ಷ್ಮಿ ಬರಲಿ ಅಂತ ಕೇಳ್ಕೊಳ್ತಾ ನಿಮ್ಮೆಲ್ಲರಿಗೂ ಮಂಗಳಾರತಿ ಕೊಡ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲ ಕೆಲಸ ಆದಮೇಲೆ ಈರುಳ್ಳಿ ತಗೊಂಡು ಬಂದಿದೆ. ಈರುಳ್ಳಿ ಬೆಳ್ಳುಳ್ಳಿ ಎರಡನ್ನೂ ನೀಟಾಗಿ ಒಣಗಾಕ್ಬಿಟ್ಟು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ. ಯಾಕೆಂದರೆ ಇವತ್ತು ಅಕ್ಕ ನನಗೆ ತುಂಬ ಕಪ್ಪಿದ್ದೀನಿ, ನಾನು ಬೆಳ್ಳಗಾಗಬೇಕು, ಯಾವುದಾದ್ರೂ ಒಂದು ಕ್ರೀಮ್ ಇದ್ದರೆ ಹೇಳಿ ಅಂತ ಹೇಳಿದ್ರಿ. ಖಂಡಿತವಾಗ್ಲೂ ಸ್ನೇಹಿತರೆ, ಬ್ಲ್ಯಾಕ್ is beauty ಅಂತ ಹೇಳ್ತೀವಿ. ತಲೆ ಬೆಳ್ಳಗಾದರೆ ಯಾರು ತಲೆ ಬೆಳ್ಳಗಾಗಿದೆ, ಬಿಳಿ ಅಂದರೆ ಇಷ್ಟ, ಬಿಳಿ ಬಿಳುಪಾಗಿರೋರು ಇಷ್ಟ ಅಂತ ಹೇಳ್ತಾರಲ್ಲ, ಬಿಳಿ ತಲೆ ಬಿಳಿ ಆಗಿದೆ ಅಂದ ತಕ್ಷಣ ಬಿಟ್ಕೊಂಡು ಕೂತ್ಕೋತಾರ? ಇಲ್ಲ ತಾನೇ, ಕಪ್ಪು ಹಚ್ಚೆ ಹಚ್ಚುತ್ತಾರೆ.
ಕಪ್ಪು ಕಸ್ತೂರಿ ಅಂತ ಹೇಳ್ತಾರೆ. ಏಕೆಂದರೆ ಬ್ಲ್ಯಾಕ್ is beauty ಅಂತ ಫಸ್ಟ್ ಹೇಳಿದ್ದಾರೆ. ಮುಖದಲ್ಲಿ ಕಳೆ ಇರಬೇಕು, ಕಣ್ಣಲ್ಲಿ ಕಾಂತಿ ಇರಬೇಕು, ಯಾವಾಗಲೂ ಮುಖದಲ್ಲಿ ಒಂದು ಮಂದಹಾಸ ಇದ್ದರೆ ಅದು ತುಂಬಾ ಒಳ್ಳೆಯದು. ಅವರು ಕಪ್ಪಾಗಿರಲಿ ಬಿಳುಪಾಗಿರಲಿ, ಮುಖದಲ್ಲಿ ಒಂದು ನಗು, ಒಂದು ಕಳೆ, ಒಂದು ಸಂತೋಷ, ಕಾಂತಿ ಇಲ್ಲ ಅಂತಂದರೆ ಯಾರು ಎಷ್ಟೇ ಬಿಳಿ colour, white colour, red colour ಏನೇ ಇದ್ರೂ ಅದು ವೇಸ್ಟೇ ಅಂತಲೇ ಹೇಳ್ಬೋದು. ಅದೇ ಸ್ನೇಹಿತರೆ, ಮುಖದಲ್ಲಿ ಗ್ಲೋ ಬರಲಿ, ಕಾಂತಿ ಇರಲಿ, black heads, white set black heads ಎಲ್ಲ ವೈಟ್ ಹೆಡ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ರಿಮೂವ್ ಆಗಬೇಕು, ಕಪ್ಪು ಕಲೆಗಳನ್ನು ರಿಮೂವ್ ಆಗಬೇಕು, ನಮ್ಮ ಮುಖ ಯಾವಾಗಲೂ ಶೈನಿಂಗಿಂದ ಕೂಡಿ ಕೂಡಿರಬೇಕು ಅಂತಂದರೆ ಈ ಒಂದು ಸರ್ವೇ ಸಾಮಾನ್ಯ ಎಲ್ಲರೂ ಇದನ್ನು ವ್ಯಾಪಾರ ರೀತಿಯಲ್ಲಿ ಶುರು ಮಾಡಿದ್ದಾರೆ. ನಿಜ ಖುಷಿಯಾಗುತ್ತೆ, ಹೆಣ್ಮಕ್ಳು ಯೂಟ್ಯೂಬ್ ಮೂಲಕ ತಮ್ಮ ಜೀವನಕ್ಕೆ ಒಂದು ದಾರಿಯನ್ನು ಮಾಡಿಕೊಟ್ಟಿದ್ದಾರೆ. ಲೈಫು ಒಳ್ಳೇದಾಗಲಿ, ವ್ಯಾಪಾರ ಶುರು ಮಾಡಿರೋರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಖಂಡಿತ ಕೇಳ್ಕೊಳ್ತೀನಿ ನನ್ನ ದತ್ತಪ್ಪನ. ಬನ್ನಿ, ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಆ ಒಂದು ಎಣ್ಣೆಯನ್ನು ಶ ಮಾಡೋದಕ್ಕೂ ಮುಂಚೆ ಸ್ಟವನ್ನು ನೀಟಾಗೆಲ್ಲ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ರಂಗೋಲಿ ಹಾಕೋದು ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕೋದು. ದೇವ್ರ ಮನೇಲಾಗಿರ್ಬೋದು, ನಾನು ಗ್ಯಾಸ್ ಸ್ಟವ್ ಮೇಲಾಗಿರ್ಬೋದು, ಅಕ್ಕಿ ಹಿಟ್ಟಿಂದನೇ ಹಾಕೋದು, ಬೇರೆಯಿಂದ ಹಾಕೋದಿಲ್ಲ. ಪ್ರತಿ ದಿನವೂ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಒಲೆ ಹಚ್ಚಿದ್ರೆ ತುಂಬ ಒಳ್ಳೆಯದು. ಆದರೆ ಸಮಯ ಸಿಗೋದಿಲ್ಲ ಅಂದ್ಬಿಟ್ಟು ಗುರುವಾರ, ಶುಕ್ರವಾರ, ಶನಿವಾರ, ಸೋಮವಾರ ಇಷ್ಟು ದಿನ ಮಾತ್ರ ಮಿಸ್ ಮಾಡ್ದಿರ ನಾನು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಆಮೇಲೆ ಮಿಕ್ಕಿದ ಕೆಲಸನ ಮಾಡ್ಕೊಳ್ತೀನಿ. ಅದು ಅಂದರೆ ದೋಸೆ ಬೇರೆ ನೆನೆ ಹಾಕಿದ್ದೆ. ದೋಸೆ ಅಂದರೆ ಸ್ವಲ್ಪ ಈಸಿ, ಯಾಕೆಂದರೆ ರಾತ್ರಿ ಸ್ವಲ್ಪ ಸಾಂಬಾರೇ ಬೇರೆ ಇರುತ್ತೆ ಇರುತ್ತಾ, ಒಂದು ಸ್ವಲ್ಪ ಅನ್ನ ಮಾಡಿಬಿಟ್ಟು ದೋಸೆ ಮಾಡಿ ಅದಕ್ಕೊಂದು ಪಲ್ಯನ ಚಟ್ನಿನ ಮಾಡಿಬಿಟ್ರೆ ಉಳಿದ ಕೆಲಸ ಎಲ್ಲ ಮಾಡ್ಕೋಬೇಕು ಅಂತ ಮನೆಯವ್ರ ಹತ್ರ ಎಲ್ಲ ಹೇಳ್ಕೊಂಡಿದ್ದೆ. ಇವತ್ತು ವೀಡಿಯೋ ಹೇಗಾದರೂ ಮಾಡಿಬಿಡಬೇಕು ಕಣೋ, ವೀಡಿಯೋ ಬೇರೆ ಮಾಡಿರೋದು ಯಾವುದು ವೀಡಿಯೋ ಇಲ್ಲ, ಯಾಕೋ ಇತ್ತೀಚೆಗೆ ಎಲ್ಲ ಡಿಲೇ ಆಗ್ತಾಯಿದೆ ಅಂತ. ಹೌದು, ಯಾಕೆಂದರೆ ಕೆಲಸಗಳು ಹೀಗೆ ಅಂತ ಹೇಳೋಕ್ಕಾಗೋದಿಲ್ಲ. ಮಗನಿಗೆ ಸ್ವಲ್ಪ ಹೊಟ್ಟೆ ನೋವು ಬರ್ತಾಯಿತ್ತು ಅಂತ ಹೇಳ್ದ. ಅವನನ್ನು ಹಾಸ್ಪಿಟಲ್ ಕರ್ಕೊಂಡೋಗಿ ತೋರಿಸ್ಬೇಕಾಗಿತ್ತು. ಅಲ್ಲಿ ಹಾಸ್ಪಿಟಲ್ ಕರ್ಕೊಂಡೋಗಿ ಅವನಿಗೆ ಸ್ಕ್ಯಾನ್, ಬ್ಲಡ್ ಟೆಸ್ಟ್ ಎಲ್ಲ ಮಾರ ಮಾಡಿಸಿದ್ವಿ. ದೇವರ ಆಶೀರ್ವಾದ, ನನ್ನನ್ನು ಚಂದ್ರಶೇಖರ್ ಡಾಕ್ಟರ್ ಅಂತ ಸಿಟಿ ಕ್ಲಿನಿಕ್ ಅಂತ ಬರುತ್ತೆ ಅವರು, ಏಕೆಂದರೆ ನನ್ನನ್ನು ಉಳಿಸಿದ್ದೇ ಅವರು. ಇನ್ನೂರ ಮೂವತ್ತು ಬಿ ಪಿ ಇದೆ ನಿಮಗೆ ಅಂತ ಹೇಳಿದರು. ನನ್ನ ಚಂದ್ರಶೇಖರ್ ಡಾಕ್ಟರ್ ನಿನಗೆ ಏನಿಲ್ಲ ನೋಡು ಅಂದ್ಬಿಟ್ಟು ನನಗೆ ಮೂರು ಕಡೆ ಟೆಸ್ಟಿಗೆ ಕಳಿಸಿದ್ರು. ಮೂರು ಕಡೆನೂ ಏನಿಲ್ಲ, ನಾರ್ಮಲ್ ಇದೆ ಅಂತ ಬಂದರು ಬ ಅಂತ ಹೇಳಿದರು. ಕೆಲವರು ದುಡ್ಡಿನ ಆಸೆಗೋಸ್ಕರ ಏನಾದರೂ ಮಾಡ್ತಾರೆ. ಯಾವುದೇ ಆದ್ರೂ ಸೆಕೆಂಡ್ ಒಪಿನಿಯನ್ ತಗೊಳ್ಳಿ ಯಾವುದೇ ಡಾಕ್ಟರ್ ಹತ್ರನಾದ್ರೂ. ಬನ್ನಿ, ಖುಷ್ಬು ಆಯಿಲ್ ಖಂಡಿತ ಇದನ್ನು ಎಲ್ಲರೂ ಟ್ರೈ ಮಾಡಬೇಕು, ಮಾಡಿ. ಇವತ್ತು ಮಾಡೋದನ್ನು ಹೇಗೆ ಅಂತ ತೋರಿಸ್ತೀನಿ. ಇಲ್ಲಿ ನಾನು ಎರಡು ಕಿತ್ತಳೆ ಹಣ್ಣೊಂದು ಸಿಪ್ಪೆ ತೊಗೊಂಡಿದ್ದೀನಿ, ಒಂದು ಸಣ್ಣದು ಬೀಟ್ರೋಟು, ಒಂದೇ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಕಾಲು ಲೀಟ್ರಿಗಿಂತ ಜಾಸ್ತಿ ಇದೆ ಕೊಬ್ಬರಿ ಎಣ್ಣೆ, ಮನೇಲೇ ಮಾಡಿಸಿರೋ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಬಾದಾಮ್ ಆಯಿಲು ನೂರು ಎಮ್ ಎಲ್ ಇದೆ. ಆಮೇಲೆ ಆಲಿವ್ ಆಲ್ ಆಯಿಲ್ ಬಂದ್ಬಿಟ್ಟು ನೂರು ಎಮ್ ಎಲ್ ಇದೆ. ಇಷ್ಟನ್ನು ತೊಗೊಂಡಿದ್ದೀನಿ. ವಿಟಮಿನ್ ಇ ಟ್ಯಾಬ್ಲೆಟ್ ಬಂದು ಐದು ಟ್ಯಾಬ್ಲೆಟನ್ನು ತೊಗೊಂಡಿದ್ದೀನಿ. ಯಾಕೆಂದರೆ ಐದು ಟ್ಯಾಬ್ಲೆಟ್ ಹಾಕಿದ್ರೆ ಒಳ್ಳೆಯದು. ಅದರ ಜೊತೆಗೆ ಕೇಸರಿನ ಹಾಕ್ತಾಯಿದ್ದೀನಿ. ಒಬ್ಬರು ಕೆಲವರು ಬರೀ ಕ್ಯಾರೆಟ್ ಹಾಕಿ ಮಾಡ್ತಾರೆ, ಬರೀ ಕೊಬ್ಬರಿ ಎಣ್ಣೆನಲ್ಲಿ ಮಾಡ್ತಾರೆ, ಇನ್ನು ಕೆಲವರು ಹರಳೆಣ್ಣೆ ಸೇರಿಸ್ತಾರೆ. ಆದರೆ ಬಾದಾಮ್ ಆಯಿಲ್ ಆಗಿರ್ಬೋದು, ಆಲಿವ್ ಆಲ್ ಆಯಿಲ್ ಆಗಿರ್ಬೋದು, ತುಂಬಾ ಸ್ಕಿನ್ನಿಗೆ ಒಳ್ಳೆಯದು. ಜೊತೆಗೆ ಕೆಲವೊಂದು ಕಲೆಗಳು ಬಂದಿರುತ್ತೆ, ರಿಮೂವ್ ಆಗುತ್ತೆ ಖಂಡಿತವಾಗ್ಲೂ. ಇನ್ನು ಕಿತ್ತಳೆ ಹಣ್ಣಿನ ಸಿಪ್ಪೆ ಬಗ್ಗೆ ಖಂಡಿತವಾಗ್ಲೂ ಅದನ್ನು ನೀವು ತಿಳ್ಕೊಳ್ಳೇಬೇಕು. ಎಷ್ಟು ಒಳ್ಳೇದಂದರೆ ನಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸೆಲ್ಸನ್ನು ತೆಗ್ ತೆಗೆದಾಕೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇವತ್ತು ನಾನು ಪ್ರೋಸೆಸ್ ತೋರಿಸ್ತಾ ಇರೋದನ್ನು ಖಂಡಿತ ಗಮನ ಇಟ್ಟು ನೋಡಿ. ಸಂಪೂರ್ಣವಾಗಿ ಇವತ್ತು ಆಯಿಲ್ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಒಲೆ ಹಚ್ಚಿದ್ದೀನಿ, ಫುಲ್ಲು ಸಿಮ್ಮಲ್ಲೇ ಇಡಬೇಕು. ಸಿಮ್ಮಲ್ಲಿಟ್ಟ ಮೇಲೆ ಎಲ್ಲ ಎಣ್ಣೆನೂ ಹಾಕ್ತೀನಿ. ಎಣ್ಣೆ ಎಲ್ಲ ಎಣ್ಣೆನೂ ಹಾಕಿ ಹಾಕಾದ್ಮೇಲೆ ಪ್ರತಿಯೊಂದೂ ಸಿಪ್ಪೆ ಆಗಿ, ಕಿತ್ತಳೆ ಹಣ್ಣು ಸಿಪ್ಪೆ, ಕ್ಯಾರೆಟು, ಬೀಟ್ರೋಟು ಇಷ್ಟನ್ನು ಹಾಕಿ, ಆಲಿ ಆಲಿವ್ ಆಯಿಲ್, ಬಾದಾಮಿ ಎಣ್ಣೆ, ಕೊಬ್ಬರಿ ಎಣ್ಣೆ ಇಷ್ಟನ್ನು ಹಾಕಿ ಸಿಮ್ಮಲ್ಲಿ ಇಟ್ಕೊಂಡೇ, ಫುಲ್ಲು ಸಿಮ್ಮಲ್ಲೇ ಇರಬೇಕು ಸ್ಟೌವು, ಸಿಮ್ಮಲ್ಲಿ ಇಟ್ಕೊಂಡೆ ಕೈ ಆಡಿಸ್ತಾನೇ ಇರಬೇಕು. ಯಾಕೆಂದರೆ ಎಣ್ಣೆ ಉಕ್ಕು ಬರೋ ಚಾನ್ಸಸ್ ಇರುತ್ತೆ. ಇವಾಗ ಮೊದಲನೇ ಸ್ಟೆಪ್ ಅಲ್ವಾ, ಏನೂ ಅನಿಸೋದಿಲ್ಲ. ಇನ್ನು ಹತ್ತು ನಿಮಿಷ ಬಿಟ್ಟು ಅಥವಾ ಇನ್ನು ಐದು ನಿಮಿಷ ಬಿಟ್ಟು ಕುದಿಯೋದಕ್ಕೆ ಶುರುವಾಗುತ್ತೆ. ಆವಾಗ ಉಕ್ಕು ಬರೋ ಚಾನ್ಸಸ್ ಇರುತ್ತೆ. ಯಾವುದೋ ಫೋನ್ ಬಂತು, ಯಾರೋ ಬಂದು ಕಾಲಿಂಗ್ ಬೆಲ್ ಮಾಡಿದ್ರು, ಯಾರೋ ಕರೆದ್ರು, ಮಗ ಬಂದು ಕರೆದ, ಗಂಡ ಕರೆದ್ರು, ತಡಿ ಒಂದು ಫೋನ್ ತೊಗೊಂಬರ್ತೀನಿ ಅಂತ ಆ ಕಡೆ ಈ ಕಡೆ ಏನಾರು ಹೋಯ್ತು ಅಂದರೆ ಅದು ತಳ ಕಚ್ಚೋವಂಥ ಚಾ ಕಚ್ಕೊಳ್ಳೋವಂಥ ಚಾನ್ಸಸ್ ಇರೋದ್ರಿಂದ ಎಣ್ಣೆ ಹಾಳಾಗುತ್ತೆ. ಯಾಕೆಂದರೆ ಇಷ್ಟೊಂದು ಬಂಡವಾಳ ಹಾಕಿ ನಾವು ಮಾಡಿದ್ರೆ ಮಾ ಮಾಡ್ತಾಯಿದ್ದೀವಿ, ಒಂದು ಸ್ವಲ್ಪ ಹಾಳಾದ್ರೂ ಖಂಡಿತವಾಗ್ಲೂ ಹೊಟ್ಟೆ ಉರಿಯುತ್ತೆ. ಹತ್ತು ನಿಮಿಷ ಆದಮೇಲೆ ನೋಡಿ ಈ ರೀತಿ ಶುರುವಾಯಿತು. ಈಗ ಮತ್ತೆ ಇನ್ನು ಹತ್ತು ನಿಮಿಷ ಇದೇ ಪ್ರೋಸೆಸ್ಸಲ್ಲಿ ಬೇಯ್ ಬೇಯ್ತಾ ಇರುತ್ತೆ, ಇದೇ ರೀತಿಯೇ ಬೇಯ್ತಾ ಇರುತ್ತೆ. ಹತ್ತು ನಿಮಿಷ ಆದಮೇಲೆ ಮತ್ತೆ ಚೇಂಜ್ ಆಗುತ್ತೆ. ಎಣ್ಣೆ ಹೇಗೆ ಚೇಂಜ್ ಆಗುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಕ್ಯಾರೆಟು, ಬೀಟ್ರೋಟು ಮತ್ತು ಕಿತ್ತಳೆ ಹಣ್ಣು ಸಿಪ್ಪೆ ಎಲ್ಲ ಒಂದೇ ಕಲರ್ ಆಗಿಬಿಡ್ತು. ಪ್ರೋಸೆಸ್ಗಳನ್ನ ಮಾಡಬೇಕಾದ್ರೆ ಸ್ವಲ್ಪ ತಾಳ್ಮೆ ಇರಲಿ, ಸಹನೆ ಇರಲಿ, ಆ ಥರ ಬೇಡ, ಆಯ್ತಲ್ವಾ? ಖಂಡಿತ ಆ ಥರ ಬೇಡ. ಆ ಥರ ಪಟ್ಟಷ್ಟು ಖಂಡಿತ ಎಣ್ಣೆ ಚೆನ್ನಾಗಿ ಬರೋದಿಲ್ಲ. ಸೇಮ್ ನಾವು ಬೆಣ್ಣೆ ಹೇಗೆ ಕರಗಿಸ್ತೀವೋ ಅದೇ ಥರನೇ ಅರ್ಧಂಬರ್ಧ ಕರಗಿಸಿ ಏನಾದರೂ ನೀವು ಬ ಅದನ್ನು ಚೆನ್ನಾಗಿ ಬೇಯಿಸಿ ಇಳ್ಕಿಸ್ಕೊಳ್ದಾರೆ, ಅರ್ಧಂಬರ್ಧ ಬೇಯಿಸಿ ಇಳ್ಕೊಂಡು ಇಳ್ಕಿಸ್ಕೊಂಡ್ರೆ ಎಣ್ಣೆ ಹಾಳಾಗುತ್ತೆ, ಸ್ಕಿನ್ಗೆ ತೊಂದರೆ ಆಗುತ್ತೆ, ಆಯಿತಾ? ನೋಡಿ, ಹತ್ತು ನಿಮಿಷ ಆದ ಮೇಲೆ ಬೇರೆ ಥರ ಪ್ರೋಸೆಸ್ ಶುರುವಾಯಿತು. ನೊರೆ ನೊರೆಯಾಗಿ ಬರ್ತಿತ್ತು. ಮೇಲ್ಗಡೆ ರೆಡ್ ಕಲರ್ ಇರಲಿಲ್ಲ, ಇವಾಗ ರೆಡ್ ಕಲರ್ ಬರೋಕ್ಕೆ ಶುರುವಾಯಿತು. ಅದಾಗಿ ಹತ್ತು ನಿಮಿಷಕ್ಕೆ ನಾನು ಏನು ಕ್ಯಾರೆಟು ಬೀಟ್ರೋಟ್ ಹಾಕಿದ್ನಲ್ವ, ಅದೆಲ್ಲ ಮೇಲೆ ಮೇಲೆ ಬರೋದಕ್ಕೆ ಶುರುವಾಯಿತು. ಈ ಪ್ರೋಸೆಸ್ಸಲ್ಲಿ ಏನಾಗುತ್ತೆ ಅಂದರೆ, ಸೆವೆಂಟಿ ಫೈ ಏಯ್ಟಿ ಪರ್ಸೆಂಟ್ ಏನಿದೆಯೋ ಅದು ಎಲ್ಲ ಆಗ್ತಾ ಬಂತು. ಇನ್ನು ಕೇವಲ ಟ್ವೆಂಟಿ ಪರ್ಸೆಂಟ್ ಮಾತ್ರ ಇದೆ ಬಾಕಿಯಾಗಿ. ಜೋಪಾನವಾಗಿ ನೋಡ್ಕೊ ನನ್ನನ್ನು, ಕೈ ಆಡಿಸ್ತಾನೇ ಇರು, ಉಕ್ಕು ಬಂದು ಚೆಲ್ಲೋಗ್ತೀನಿ ಅಂತ ಸೂಚನೆ. ಮೇಲ್ಗಡೆ ಎಲ್ಲ ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿ ನೋಡ್ತಾ ಇರಿ, ತೋರಿಸ್ತೀನಿ. ಕ್ಯಾರೆಟು ಬೀಟ್ರೂಟ್ ಎಲ್ಲ ಎಲ್ಲ ಎಷ್ಟು ಚೆನ್ನಾಗಿ ಮೇಲ್ ತೇಲಿ ಬರ್ತಾ ಇದೆ ಅಲ್ವಾ. ಏಯ್ಟಿ ಪರ್ಸ್ ಎಂಬತ್ತು ಪರ್ಸೆಂಟ್ ಇವಾಗ ಚೆನ್ನಾಗಿ ಎಣ್ಣೆ ಆಗಿದೆ. ಈ ಪ್ರೋಸೆಸ್ಸಲ್ಲಿ ಇನ್ನು ಐದರಿಂದ ಹತ್ತು ನಿಮಿಷದೊಳಗಡೆ ಇದೆಲ್ಲ ಸಂಪೂರ್ಣವಾಗಿ ಕಡಿಮೆ ಆಗಿಬಿಡುತ್ತೆ. ಉಕ್ಕು ಬರೋದು ನಿಲ್ಲುತ್ತೆ, ನೊರೆ ನೊರೆಯಾಗಿ ನಿಲ್ಲುತ್ತೆ. ನಿಂತ ತಕ್ಷಣನೇ ಸ್ಟವ್ ಆಫ್ ಮಾಡಿಬಿಡಿ, ಲೇಟ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಈ ಪ್ರೋಸೆಸ್ ನಾವು ಡಿಲೇ ಮಾಡ್ತು ಅಂದರೆ ಎಲ್ಲ ಸೀದೋಗ್ಬಿಡುತ್ತೆ. ಏಕೆಂದರೆ ಕೈಗೆ ಸಿಗೋದೇ ಇಲ್ಲ, ಫುಲ್ಲು ಬ್ಲ್ಯಾಕ್ ಆಗುತ್ತೆ, ಸ್ಮೆಲ್ ಚೇಂಜ್ ಆಗುತ್ತೆ, ಜೊತೆಗೆ ಎಣ್ಣೆನೂ ಸಹ ಚೆನ್ನಾಗಿರೋದಿಲ್ಲ. ನೋಡ್ತಾ ಇದೆಲ್ಲ ನೋಡ್ತಾ ಇದ್ದೀರಲ್ಲ, ಫುಲ್ಲು ಎಲ್ಲ ನೊರೆ ನೊರೆ ಎಲ್ಲ ಸಂಪೂರ್ಣವಾಗಿ ಕಮ್ಮಿ ಆಯಿತು. ಇವಾಗ ನಾನು ಸ್ಟವ್ ಆಫ್ ಮಾಡ್ತೀನಿ. ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಹಾಳಾಗುತ್ತೆ. ಸ್ಟವ್ ಆಫ್ ಮಾಡಿದೆ ಅಂದ್ಬಿಟ್ಟು ಖಂಡಿತ ಕೈ ಬಿಡಬಾರ್ದು, ಇನ್ನೂ ಒಂದು ಐದು ನಿಮಿಷ ತಿರುಗಿಸ್ತಾನೇ ಇರಬೇಕು. ಏಕೆಂದರೆ ಪಾತ್ರೆ ತಳ ಬಿಸಿ ಇರುತ್ತಲ್ವ, ಅದಿನ್ನೂ ಬೇಯ್ತಾ ಹೋಗುತ್ತೆ. ಎಣ್ಣೆನೂ ಚೆನ್ನಾಗಿ ಬಿಸಿ ಇರುತ್ತಲ್ಲ, ಆ ಕಾರಣಕ್ಕೆ ಬೇಯ್ತಾ ಹೋಗ್ತಾ ಇರುತ್ತೆ. ಇನ್ನೊಂದು ಐದು ನಿಮಿಷ ಅಥವಾ ಮೂರು ನಿಮಿಷ ಕೈ ಆಡಿಸ್ತಾನೇ ಇರಿ. ಅದಾದ ಮೇಲೆ ನೀವು ಇವಾಗ ಬಿಸಿ ಬಿಸಿ ಇರಬೇಕಾದ್ರೇ ಈ ಥರ ಬಗ್ಗಿಸ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ನಾವೇನು ಕಿತ್ತಳೆ ಸಿಪ್ಪೆ ಮತ್ತು ಕ್ಯಾರೆಟು ಮತ್ತು ಬೀಟ್ರೂಟ್ ಹಾಕಿರ್ತೀವಲ್ಲ, ಅದು ಎಣ್ಣೆ ಎಲ್ಲ ಸಂಪೂರ್ಣವಾಗಿ ಬಂದ್ಬಿಡುತ್ತೆ. ಇಲ್ಲ ಅಂದರೆ ತಣ್ಣಗೆ ಆರದ್ಮೇಲೆ ನಾವು ಬಗ್ಗಿಸ್ಕೊಳ್ತೀವಿ ಅನ್ನೋದಾದರೆ ಎಲ್ಲ ಎಣ್ಣೆ ಎಲ್ಲ ಹೀರ್ಕೊಂಡಿರುತ್ತೆ ಅದು. ಆಮೇಲೆ ಎಣ್ಣೆನ ನೀಟಾಗಿ ಸೋಸ್ಕೊಳಕ್ಕಾಗೋದಿಲ್ಲ. ಹಾಗಾಗಿ ಬಿಸಿ ಬಿಸಿ ಇರಬೇಕಾದ್ರೇ ಈ ಥರ ಬಗ್ಗಿಸ್ಕೊಳ್ಳಿ. ಎಣ್ಣೆ ಮಾಡಬೇಕಾದ್ರೆ ಸ್ಟೀಲ್ ಪಾತ್ರೆ ಆಗಬೇಕು, ಎಣ್ಣೆ ಬಗ್ಗಿಸ್ಕೋಬೇಕಾದ್ರೂ ಸ್ಟೀಲ್ ಪಾತ್ರೆ ಆಗಬೇಕು, ಶೇಖರಣೆ ಮಾಡಿ ಇಟ್ಕೋಬೇಕಾದ್ರೂ ಸ್ಟೀಲ್ದಾಗಿರ್ಬೋದು, ಇಲ್ಲ ಗಾಜಿಂದಾದರೂ ಬಳಸ್ಕೋಬೋದು. ಅಲ್ಯೂಮಿನಿಯಮ್ಮು ಬೇಡ, ಆಮೇಲೆ ನಾನ್ ಸ್ಟಿಕ್ ಅಂತೂ ಬೇಡವೇ ಬೇಡ. ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇವಾಗ ಚೆನ್ನಾಗಿ ಬಿಸಿ ಬಿಸಿ ಇರಬೇಕಾದ್ರೆ ಎಲ್ಲನೂ ಹಾಕಿ ಒಂದು ಸಲ ಪ್ರೆಸ್ ಮಾಡ್ತು ಅಂದರೆ ನೀಟಾಗಿ ಬಂದ್ಬಿಡುತ್ತೆ. ಆ ಮೇಲೆಗಡೆ ಎಲ್ಲ ಇದೆಯಲ್ಲ ತರಕಾರಿ ಎಲ್ಲ, ಅದನ್ನು ಎಣ್ಣೆ ಇದೆಯೇನೋ ಅಂತ ಮುಟ್ಟಿ ನೋಡಿದೆ, ಎಣ್ಣೆ ಒಂಚೂರು ಇರಲಿಲ್ಲ. ಯಾಕೆಂದರೆ ಬಿಸಿ ಬಿಸಿ ಇರುವಾಗೆ ಬಗ್ಗಿಸ್ಕೊಂಡಿದ್ನಲ್ಲ ಅದಕ್ಕೇನೆ. ಇವಾಗ ಬಿಸಿ ಇದೆ ಅಲ್ವಾ, ಈಗಲೇ ನಾನೇನು ಮಾಡ್ತೀನಿ, ಕೇಸರಿ ದಳಗಳನ್ನ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತರ ಮೇಲೆ ಹಾಕಿದ್ದೀನಿ, ಇಪ್ಪತ್ತು ಇಪ್ಪತ್ತೈದಷ್ಟು ದಳಗಳನ್ನು ಹಾಕಿದ್ದೀನಿ. ಕಲರ್ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಚೇಂಜ್ ಆಗುತ್ತೆ. ಇವಾಗ ಇವಾಗ ಫುಲ್ಲು ಸ್ವಲ್ಪ ಯೆಲ್ಲೋ ಕಲರ್ ಇದೆ. ಇದಾದಮೇಲೆ ನೋಡಿ ಕಲರ್, ಕೇಸರಿ ಕಲರ್ ಚೇಂಜ್ ಆಯ್ತಲ್ವಾ. ಈ ಪ್ರೋಸೆಸ್ಸಲ್ಲಿ ಸಂಪೂರ್ಣವಾಗಿ ತಣ್ಣಗಾದ ಮೇಲೆ ವಿಟಮಿನ್ ಇ ಟ್ಯಾಬ್ಲೆಟನ್ನು ಹಾಕೋಬೇಕು. ವಿಟಮಿನ್ ಇ ಟ್ಯಾಬ್ಲೆಟು ಸಂಪೂರ್ಣ ತಣ್ಣಗಾದ ಮೇಲೆ ಹಾಕ್ಕೊಂಡು ನೀವು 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 ಪ್ರತಿದಿನವೂ ಅದನ್ನು ಮುಖಕ್ಕೆ ಹಚ್ಕೋಬೋದು, ಕೈಕಾಲಿಗೆ ಹಚ್ಕೋಬೇಕು, ಕಿವಿಗೆ ಮತ್ತು ಕುತ್ತಿಗೆಗೆಲ್ಲ ಹಚ್ಕೋಬೋದು. ಇಲ್ಲ ಅಂದರೆ ವಾರಕ್ಕೆ ಮೂರು ಸತಿ ಹಚ್ಕೊಳ್ಳಿ. ಹಚ್ಕೊಂಡು ರಾಗಿ ಹಿಟ್ಟಿಂದ ತೊಳೆದ್ರೆ ತುಂಬಾ ಒಳ್ಳೆಯದು, ಇಲ್ಲ ಕಡಲೆ ಹಿಟ್ಟಿಂದ ತೊಳೆದ್ರೆ ಒಳ್ಳೆಯದು. ಇಲ್ಲ ಅಂದರೆ ನಾನೇ ಮನೇಲಿ ಕಡಲೆ ಹಿಟ್ಟನ್ನು ರೆಡಿ ಮಾಡಿದ್ದೀನಿ. ಅವರಿಕೆ ಹೂವು ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ತೋರಿಸ್ತೀನಿ ತೊಗೊಂಡು ಬಂದು. ಅವರಿಕೆ ಹೂವು, ಆಮೇಲೆ ಮಸೂರ್ ದಾಲು, ಮೆಂತ್ಯ, ಕಡಲೆಬೇಳೆ, ಆಮೇಲೆ ಅದ್ರ ಜೊತೆಗೆ ನಾನು ಇನ್ನೊಂದು ಪೌಡ್ರನ್ನ ಸೇರಿಸಿ ನಾನು ಪೌಡ್ರನ್ನ ಮಾಡಿಟ್ಕೊಂಡಿದ್ದೀನಿ ತಲೆಗೆ ಸ್ನಾನ ಮಾಡಲಿಕ್ಕೆ, ಜೊತೆಗೆ ಮುಖಕ್ಕೆ ಹಚ್ಕೊಳ್ಳಿಕ್ಕೆ ಅಂತ. ಈ ಈ ಪ್ರೋಸೆಸ್ನ ನಾನು ಯಾವತ್ತಿಂದ ಮಾಡ್ತಿದ್ದೀನಿ ಗೊತ್ತಾ? ಸುಮಾರು ಹತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ. ಕಾರಣ ಏನಂದರೆ ತಲೆ ಕೂದಲು ಸಿಕ್ಕಾಪಟ್ಟೆ ಉದುರ್ತಾ ಇತ್ತು. ಯಾವಾಗ ನಾನು ನನ್ನ ಕಡಲೆ ಹಿಟ್ಟನ್ನು ಹಾಕೋದಕ್ಕೆ ಶುರು ಮಾಡಿದ್ನೋ ಅವಾಗಲಿಂದ ಕ ಸಂಪೂರ್ಣವಾಗಿ ನಿಂತೋಗಿದೆ. ಅಕ್ಕ ಹರಳೆಣ್ಣೆ ಹಾಕಿದ್ದೀನಿ, ನನಗೆ ಎಣ್ಣೆ ಹೋಗುತ್ತಾ ಅಂತ ಕೇಳ್ತೀರಲ್ವಾ, ಅದನ್ನು ನಾಳಿನ ವೀಡಿಯೋದಲ್ಲಿ ಖಂಡಿತ ಹೇಳ್ತೀನಿ. ಎಣ್ಣೆ ಹಾಕಿದರೆ ಹೇಗೆ ಆ ಕಡಲೆ ಹಿಟ್ಟಿಗೆ ಏನನ್ನು ಮಿಕ್ಸ್ ಮಾಡಿ ಹಾಕೊಂಡ್ರೆ ಚೆನ್ನಾಗಿರತ್ತೆ ಅಂತ. ಖಂಡಿತ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ತಲೆಗೆ ಎಣ್ಣೆಗಳನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕು, ಎಣ್ಣೆ ರೆಡಿ ಮಾಡ್ಕೋಬೇಕಾದ್ರೆ ಏನೇನನ್ನು ಹಾಕಬೇಕು ಅದನ್ನೆಲ್ಲ ಖಂಡಿತ ಹೇಳ್ತಾ ಹೋಗ್ತೀನಿ. ಎಲ್ಲವನ್ನು ಸೇರಿಸಿ ಒಂದೇ ಎಣ್ಣೆ ಮಾಡೋದಕ್ಕಾಗೋದಿಲ್ಲ ತಲೆಗೆ ಹಚ್ಕೊಳ್ಳೋದಕ್ಕೆ, ಅರ್ಥ ಆಯ್ತಾ? ಇದ್ರ ಜೊತೆಗೆ ಇನ್ನೊಂದು ಮಿಸ್ ಮಾಡಿದೆ, ಒಂದು ಬೇರು ಬರುತ್ತೆ, ಆ ಬೇರನ್ನು ಹಾಕಬೇಕಾಗಿತ್ತು. ಆದರೆ ಕೇಸರಿಯನ್ನು ಹಾಕಿದ್ದೀನಿ, ಬೀಟ್ರೋಟ್ ಹಾಕಿರೋದ್ರಿಂದ ಆ ಬೇರನ್ನು ನಾನು ಖಂಡಿತವಾಗ್ಲೂ ನಾನು ಹಾಕ್ಲಿಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತ ಯೂಸ್ ಮಾಡ್ತೀನಿ. ಇದನ್ನು ಈ ಎಣ್ಣೆನ ನಾನು ಯೂಸ್ ಮಾಡಲಿಕ್ಕೆ ಶುರು ಮಾಡಿ ಸುಮಾರು ಒಂದೂವರೆಯಿಂದ ಎರಡು ತಿಂಗಳಾಯಿತು. ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನನ್ನ ಮುಖ ನೋಡಿದರೆ ನಿಮ್ಗೆ ಗೊತ್ತಾಗ್ತಾಯಿತ್ತು, ಮುಖ ತೋರಿಸ್ಲಿಕ್ಕೆ ಆಗುತ್ತೆ ಅಲ್ವಲ್ಲ, ಅದಕ್ಕೆ ಬಾಯಿಂದನೇ ಹೇಳ್ತಾ ಇದ್ದೀನಿ. ಇದನ್ನು ಮುಖಕ್ಕೆ ಹಚ್ಕೊಂಡ್ರೆ, ಕೈಗೆಲ್ಲ ಹಚ್ಕೊಂಡ್ರೆ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಎಳ್ಕೊಳ್ಳುತ್ತೆ. ಎಣ್ಣೆ ಹಚ್ಚಿದ್ದೀವಿ ಅನಿಸೋದೇ ಇಲ್ಲ. ಒಂದು ಅರ್ಧ ಗಂಟೆನೋ ಒನ್ ಅವರು ಅಥವಾ ತ್ರೀ ಅವರು ಬಿಟ್ಟು ಕ್ಲೀನಾಗಿ ಮುಖ ತೊಳೀರಿ. ಕಡಲೆ ಹಿಟ್ಟಿಂದ ನಿಮ್ಗೇನಾದರೂ ನೀಟಾಗಿ ಹೋಗ್ತಾ ಇಲ್ಲ ಅಂದರೆ ಮನೇಲಿ ರಾಗಿ ಹಿಟ್ಟಿರುತ್ತಲ್ವ, ನೀಟಾಗಿ ತೊಳ್ಕೊಂಬಿಡಿ, ನೀಟಾಗಿ ಜಿಡ್ಡೋಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, step by step by step ನೀಟಾಗಿ ತೋರಿಸಿದ್ದೀನಿ. ಇದರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ. ಆದರೆ ಮಿನಿಮಮ್ ಮುಕ್ಕಾಲು ಗಂಟೆ ಹಿಡಿಯುತ್ತೆ, ಅರ್ಥ ಆಯ್ತಲ್ವ? ಅರ್ಧ ಲೀಟ್ರಿಗಿಂತ ಅಲ್ಲಿ ಅರ್ಧ ಲೀಟ್ರಿಗಿಂತ ಕಡಿಮೆ ಎಣ್ಣೆ ಸಿಕ್ತು. ನಾನು ಹಾಕಿದ್ದಿದ್ದು ಟೋಟಲ್ ಅರ್ಧ ಲೀಟ್ರ್, ಎರಡು ಮೂರು ಎಣ್ಣೆಯಿಂದ ಅರ್ಧ ಲೀಟ್ರ್ ಇತ್ತು. ಆದರೆ ಅರ್ಧ ಲೀಟ್ರಿಗಿಂತ ಸ್ವಲ್ಪ ಕಡಿಮೆ, ಅಬ್ಬಬ್ಬ ಅಂದ್ರೆ ನೂರು ಎಮ್ ಎಲ್ ಕಡಿಮೆ ಬಂದಿದೆ. ಇರಲಿ, ಮನೆಯಲ್ಲಿ ರೆಡಿ ಮಾಡ್ಕೊಂಡು ಹಚ್ಕೊಳ್ಳಿ. ಆ ಕ್ರೀಮು ಈ ಕ್ರೀಮ್ ಹಚ್ಚಕ್ಕೆ ಹೋಗಬೇಡಿ. ಇವತ್ತು ಹಚ್ಚಿದ್ದೀನಿ ಎಣ್ಣೆನ, ನಾಳೆನೇ ಬೆಳ್ಳಗಾಗ್ತೀನಿ, ಖಂಡಿತ ಕನಸಿನ ಮಾತು. ಹಚ್ತಾ ಬನ್ನಿ. ಯಾವುದೇ ಒಂದು ಆಯುರ್ವೇದ ಮನೆಯ ಔಷಧಿ, ಹಿತ್ತಲಿನ ಮದ್ದುಗಳು ಕೆಲಸ ಶುರು ಮಾಡಬೇಕು, ನಾವು ಪ್ರತಿನಿತ್ಯ ಅದನ್ನು ಮಾಡ್ತಾ ಇದ್ದೀವಿ, ಕೆಲಸ ಅದ್ರ ಕೆಲಸ ಶುರು ಮಾಡಬೇಕು ಅಂತಂದರೆ ನಮ್ಮಲ್ಲಿ ಶ್ರದ್ಧೆ ಇರಬೇಕು, ಪ್ರತಿನಿತ್ಯವೂ ಅದನ್ನು ಬಳಸಬೇಕು. ಮೂರು ತಿಂಗಳಾದಮೇಲೆ ನಿಮ್ಮ ಕನ್ನಡಿಯನ್ನು ನೋಡ್ಕೊಳ್ಳಿ, ಕನ್ನಡಿನೇ ನಿಮ್ಗೆ ಉತ್ತರ ಕೊಡುತ್ತೆ. ನಾನು ಉತ್ತರ ಕೊಡೋದು ಬೇಡ ಬೇಡ, ಕನ್ನಡಿನೇ ಉತ್ತರ ಕೊಡುತ್ತೆ. ನೀನು ಎಷ್ಟು ಮುಖದಲ್ಲಿ ಶೈನಿಂಗಾಗಿ ಕಾಣಿಸ್ತಾ ಇದೆಯಾ, ಮುಖದಲ್ಲಿ ಎಷ್ಟು ಕಳೆ ಇದೆ ಅಂತ. ಅದರ ಜೊತೆಗೆ ಸಾಧ್ಯವಾದಷ್ಟು ಮೊಳಕೆ ಕಟ್ಟಿದ ಕಾಳುಗಳನ್ನ ತಿನ್ನಿ, ದಿನಕ್ಕೆ ನಾಲ್ಕು ಲೀಟ್ರ್ ನೀರು ಕುಡೀರಿ, ಚೆನ್ನಾಗಿ ಸೊಪ್ಪು ತರಕಾರಿ ಜಿ ತಿನ್ನಿ, ಯಾವಾಗಲೂ ನಗ್ನಗ್ತಾ ಇರಿ, ಮನಸ್ಸಿನಲ್ಲಿ ಆಲೋಚನೆ ಬಿಟ್ಟಾಕಿ. ಆವಾಗಲೇ ಮುಖದಲ್ಲಿ ಮಂದಹಾಸ, ನಗು, ಖುಷಿ, ಕಣ್ಣಲ್ಲಿ ಕಾಂತಿ, ಮುಖದಲ್ಲಿ ಕಾಂತಿ ಎಲ್ಲ ಕಾಣಿಸುತ್ತೆ. ನೂರೆಂಟು ಯೋಚನೆಗಳನ್ನ ತಲೆಯಲ್ಲಿ ಇಟ್ಕೊಂಡು ಈ ಥರ ನಾವು ಆಯಿಲ್ಗಳನ್ನ ಮುಖಕ್ಕೆ ಹಚ್ಕೊಳ್ತೇವೆ ಅಂತಂದರೆ ನಾವು ಯಾರು ಬೆಳ್ಳಗೂ ಆಗೋದಿಲ್ಲ, ಚೆನ್ನಾಗೂ ಕಾಣಿಸೋದಿಲ್ಲ. ಮುಖದಲ್ಲಿ ಮಂದಹಾಸ ಇದ್ರೇ ಚೆಂದ ಅಲ್ವಾ? Thank you. Next ವಿಡಿಯೋದಲ್ಲಿ ಸಿಗ್ತೀನಿ.